ಸೊ ಏನಾದರೂ ಪರ್ಟಿಕ್ಯುಲರ್ ಯಾವ್ದಾದ್ರು ಆನೆ ಹಿಡಿಬೇಕು, ಹುಲಿ ಹಿಡಿಬೇಕು ಅಂದಾಗ ಆ ದಿನ ನಾವು ಕಾಡಿಗೆ ಬಿಡಲ್ಲ ಆನೆನ. ಆ ಎಲ್ಲ ಜನ ಕೇಳ್ತಿರ್ತಾರೆ, ಆನೆಗಳು ಮೈಸೂರು ದಸರಾ ಬಂದ್ರೆ ದಪ್ಪ ಆಗ್ತವೆ, ಕ್ಯಾಂಪಿಗೆ ಬಂದ್ರೆ ಸಣ್ಣ ಇರ್ತವೆ ಅಂತ. ಸೊ ಅಂಬಾರಿ ಹೊರ್ಬೇಕಂದ್ರೆ 6000 ಕೆಜಿನೇ ಇರ್ಬೇಕಂತೇನಿಲ್ಲ, 4.5 to ಏನು 5000 kg ಇರುತ್ತಲ್ಲ, ಆನೆ ಕೂಡ ಕ್ಯಾರಿ ಮಾಡೋ ಕೆಪಾಸಿಟಿ ಇರುತ್ತೆ. ಬಟ್ ನಾವು 1-2 ತಿಂಗಳಲ್ಲಿ ಆನೆ ದಪ್ಪ ಮಾಡ್ಬಿಟ್ಟು ಅಂಬಾರಿ ಒರೆಸ್ತೀವಿ ಅನ್ನೋದು ಅದು ಸುಳ್ಳು. ಅದು ಬೆಳಿಗ್ಗೆ ಅವ್ರು 5:30 6 ಗಂಟೆಗೆ ಬಂದು ಮುದ್ದೆ ರೆಡಿ ಮಾಡ್ತಾರೆ. ಆನೆ ಸಾಕಾನೆಗಳು ಬರೋಷ್ಟರಲ್ಲಿ ಅವ್ರು ಮುದ್ದೆ ರೆಡಿ ಮಾಡಿರ್ಬೇಕು. ಕ್ವಾಲಿಟಿನ ನಾವು ಚೆಕ್ ಮಾಡ್ತೀವಿ, ಕ್ವಾಂಟಿಟಿ ಎಲ್ಲ ಅವ್ರಿಗೆ ಕೊಡ್ತಿರ್ತಾರೆ. ಹಂಗೆ ಕಾಡಾನೆ ಜೊತೆ ಸೇರ್ಕೊಂಡಾಗ ಗೊತ್ತೇ ಆಗಲ್ಲ. ಸೊ ಮತ್ತೆ ಒಂದೊಂದು ಆನೆಗಳು ವಾಪಸ್ಸೇ ಬರಲ್ಲ. ಫೀಮೇಲ್ ಎಲಿಫೆಂಟ್ಸ್ ಯಾವ್ದಾದ್ರು ಗುಂಪು ಸಿಕ್ಬಿಡ್ತು ಅಂತಂದ್ರೆ ಜೊತೆಲೇ ಇದ್ಬಿಡ್ತಾವೆ ಅವು. ಒಂದ್ ವಾರ 15 ದಿನ ಬರಲ್ಲ, ದೂರ ಹೊರ್ಟೋಗ್ಬಿಡ್ತವೆ. ನಾವು ಚೈನ್ ಬೇಡಿ ಹಾಕಿಲ್ಲ ಅಂದ್ರೆ ಸಿಗೋದೇ ಇಲ್ಲ, ಕಾಡಲ್ಲಿ ಹುಡ್ಕಕ್ಕೆ ಆಗಲ್ಲ. ಆನೆಗಳು ಅಳಸಲೆಣ್ಣೆಲ್ಲ ಇರುತ್ತಲ್ಲ, ತುಂಬಾ ಇಷ್ಟಪಟ್ಟು ತಿಂತವೆ ಇದನ್ನ.
ಓಕೆ.
ಹಳೆ ಆನೆಗಳಿಗೆಲ್ಲ ಗೊತ್ತಿರುತ್ತೆ ನಮ್ಗೆ ಈ ಟೈಮ್ ಮುದ್ದೆ ಬರುತ್ತೆ, ಇದಿರುತ್ತೆ ಅಂತೇಳಿ.
ಇಲ್ಲೇ
ಹೊಸ ಆನೆಗಳು ಸ್ವಲ್ಪ ರೂಢಿ ಆಗೋ ತನಕ ಈಚೆ ಆಚೆ ಇರ್ತವೆ.
Mathigodu ಸೀರೀಸ್ನ ಈ ಎಪಿಸೋಡಲ್ಲಿ ಆನೆ ಶಿಬಿರಗಳಲ್ಲಿ ಆನೆಗಳಿಗೆ ಹೇಗೆ ಊಟ ಕೊಡ್ತಾರೆ, ಹೇಗೆ ತಯಾರಿಸ್ತಾರೆ, ಅದಕ್ಕೆ ಅಂತ ಸಪ್ರೇಟ್ ಮೆನು ಇರುತ್ತೆ. ಆ ಮೆನುವಿನ ಲಾಜಿಕ್ ಏನು, ಇದನ್ನೆಲ್ಲ ಇವತ್ತಿನ ಎಪಿಸೋಡಲ್ಲಿ ಎಕ್ಸ್ಪ್ಲೋರ್ ಮಾಡೋಣ. ಆ್ಯಂಡ್ ಪ್ರೀವಿಯಸ್ ಎಪಿಸೋಡಲ್ಲಿ ಕೂಡ ನಾವು ನೋಡಿದ್ವಿ, ಆನೆಗಳನ್ನ ಶಿಬಿರದ ಟೈಮ್ ಆದಮೇಲೆ ಕಾಡಿಗೆ ಕಳಿಸ್ತಾರೆ. ಕಾಡಿಗೆ ಹೋದ ಆನೆಗಳು ಕಾಡಿನೊಳಗೆ ಇಂಟ್ರಾಕ್ಷನ್ ಮಾಡ್ತವೆ ಬೇರೆ ಅನಿಮಲ್ಸ್ ಜೊತೆಗೆ. ಅದ್ರ ಜೊತೆಗೆ ಅದ್ರಿಗೆ ಬೇಕಾಗಿರೋ ಫುಡ್ ಅಥವಾ ಮೇವೇನಿರುತ್ತೆ, ಸೊಪ್ಪುಗಳೇನಿರುತ್ತೆ, ಅದನ್ನ ಹುಡುಕೊಂಡು ತನ್ನನ್ನು ತಾನೇ ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಬರುತ್ತೆ. ಬಟ್ ಸ್ಟಿಲ್ ಅದು ಶಿಬಿರಕ್ಕೆ ವಾಪಸ್ ಬಂದ ಮೇಲೆ ಮತ್ತೆ ಅದಕ್ಕೆ ಎರಡು ಹೊತ್ತು ಊಟನ ಕೊಡ್ತಾರೆ. ಯಾಕೆ ಎರಡು ಹೊತ್ತು ಊಟ ಕೊಡ್ತಾರೆ? ಕಾಡಲ್ಲಿ ತಿಂದು ಬಂದ ಮೇಲೂ ಕೊಡುವ ಅವಶ್ಯಕತೆ ಇದೆಯಾ? ಅದಕ್ಕಿಂತ ಮುಖ್ಯವಾಗಿ ಊಟ ಕೊಡುವ ಪ್ರಕ್ರಿಯೆಯಲ್ಲಿ ಆನೆ ಮತ್ತೆ ಮಾವುತನ ಮಧ್ಯೆ ಬಾಂಡ್ ಹೇಗೆ ಬೆಳೆಯುತ್ತೆ, ಊಟ ಕೊಡೋದಕ್ಕೂ ಈ ಬಾಂಡಿಗೂ ಹೇಗೆ ಲಿಂಕ್ ಆಗುತ್ತೆ, ಇದನ್ನೆಲ್ಲ ನೋಡೋಣ.
ಮೇಯ್ನಾಗೆ ನಮ್ಗೆ ಆನೆಗಳು ಎಲ್ಲಿ ತೆಗಿರ್ಬೇಕಂದ್ರೆ ಊಟ ಮತ್ತೆ ನೀರು, ಮೇವು. ಅಂದ್ರೆ ನೀರು ಮತ್ತೆ ಮೇವು ಮೇಯ್ನ್ ಆಗಿರುತ್ತೆ. ಇದು ಹೈಜೆನಿಕ್ ಆಗಿತ್ತು ಅಂತಂದ್ರೆ ಯಾವುದೇ ಕಾಯಿಲೆ ಬರಲ್ಲ. ಓನ್ಲಿ ಏನೋ ಇಂಜುರಿ ಆಗ್ತು, ಇನ್ಫೈಟಿಂಗ್, ಬೇರೆ ಕಾಡಾನೆ ಜೊತೆ ಜಗಳ ಆಡ್ತು ಅನ್ನೋದು ಬಿಟ್ರೆ ಸಿಸ್ಟಮಿಕ್ ಡಿಸೀಸಸ್ಗಳು ಅಷ್ಟೊಂದು ಬರಲ್ಲ. ಫುಡ್ ಚೆನ್ನಾಗಿತ್ತು ಅಂತಂದ್ರೆ ಕ್ವಾಲಿಟಿ ಆಫ್ ಫುಡ್ ಚೆನ್ನಾಗಿರ್ಬೇಕು. ಮತ್ತೆ ನಾವು ಅದು ಎಷ್ಟು ಬೇಕು ಅಷ್ಟನ್ನ ಕೊಡೋದು ಬೇಕು. ಇದು ತುಂಬಾ ಒಬೆಸಿಟಿ ಮಾಡೋದು, ಈಗ ಬೆಣ್ಣೆ ತುಪ್ಪ ನಾವೇನ್ ದಸರಾದಲ್ಲಿ ಕೊಡ್ತೀವಲ್ಲ, ಆ ಎಲ್ಲ ಜನ ಕೇಳ್ತಿರ್ತಾರೆ, ಆನೆಗಳು ಮೈಸೂರು ದಸರಾ ಬಂದ್ರೆ ದಪ್ಪ ಆಗ್ತವೆ, ಕ್ಯಾಂಪಿಗೆ ಬಂದ್ರೆ ಸಣ್ಣ ಇರ್ತವೆ ಅಂತ. ಸೊ ಆಕ್ಚುಲಿ ಅದನ್ನ ನಾವು ಹಂಗೆ ಮಾಡಬಾರ್ದು. ಆನೆ ಎಷ್ಟೇ ಈಗ ನಮ್ಮ ಅಭಿಮನ್ಯು ಆಲ್ಮೋಸ್ಟ್ 6000 ಹತ್ತತ್ರ ಇದ್ದಾನೆ. ಸೊ ಅಂಬಾರಿ ಹೊರ್ಬೇಕಂದ್ರೆ 6000 kgನೇ ಇರ್ಬೇಕಂತೇನಿಲ್ಲ. 4.5 to ಏನು 5000 kg ಇರುತ್ತಲ್ಲ, ಆ ಆನೆ ನಿಮ್ಮ ಆನೆ ಕೂಡ ಕ್ಯಾರಿ ಮಾಡೋ ಕೆಪಾಸಿಟಿ ಇರುತ್ತೆ. ಬಟ್ ನಾವು 1-2 ತಿಂಗಳಲ್ಲಿ ಆನೆ ದಪ್ಪ ಮಾಡ್ಬಿಟ್ಟು ಅಂಬಾರಿ ಹೊರಿಸ್ತೀವಿ ಅನ್ನೋದು ಅದು ಸುಳ್ಳು ಅದು. ಸೊ ಅನಿಮಲ್ ಹೆಲ್ತಿ ಇರಬೇಕು, ಫಿಟ್ ಆಗಿರ್ಬೇಕು. ತುಂಬಾ ದಪ್ಪ ಇದೆ ಅನ್ನೋದು ತಪ್ಪದು. ಇಲ್ಲಿ ಮಾವುತ ಕಾವಡಿಗಳು ಈಗ 15 ಆನೆ ಇದೆ ಅಂತಂದ್ರೆ, ಅಥವಾ ಅದರಲ್ಲಿ ಬ್ಯಾಚ್ ಮಾಡಿರ್ತೀವಿ ನಾವು. ಸೊ 3 ಜನ ಮಾವುತರು, 4 ಜನ ಮಾವುತರು ರೇಷನ್ ಮಾಡೋದಕ್ಕೇನೆ ಇರ್ಬೇಕು ಅವರು. ಈಗ ಒಂದಾನೆಗೆ ಮಾವುತ ಕವಾಡಿ ಅಂತ ಇರ್ತಲ್ಲ, ಕಾವಾಡಿಗಳನ್ನ ನಾವು ಇಲ್ಲಿ ಒಬ್ಬೊಬ್ಬರನ್ನ ಇಟ್ಕೊಂಡಿರ್ತೀವಿ. ಬೆಳಿಗ್ಗೆ ಅವ್ರು 5:30 6 ಗಂಟೆಗೆ ಬಂದು ಮುದ್ದೆ ರೆಡಿ ಮಾಡ್ತಾರೆ. ಆನೆ ಸಾಕಾನೆಗಳು ಬರೋಷ್ಟರಲ್ಲಿ ಅವ್ರು ಮುದ್ದೆ ರೆಡಿ ಮಾಡಿರ್ಬೇಕು 8:30 to 9 o'clock ಒಳಗಡೆ. ಸೊ ಅದನ್ನ ಫಾರೆಸ್ಟ್ರು ಮತ್ತೆ ಜಮೇದಾರರು ಬಂದು ಒಂದು ಆನೆಗೆ ಎಷ್ಟು kg ration ನಾವು ಪ್ರಿಸ್ಕ್ರೈಬ್ ಮಾಡಿರ್ತೀವಿ ಡಾಕ್ಟ್ರು, ಅದನ್ನ ಅವ್ರು ತೂಕ ಮಾಡಿ ಅವ್ರು ಕೊಟ್ಟು ಕ್ವಾಲಿಟಿನ ನಾವು ಚೆಕ್ ಮಾಡ್ತೀವಿ, ಕ್ವಾಂಟಿಟಿ ಎಲ್ಲ ಅವ್ರಿಗೆ ಕೊಡ್ತಿರ್ತಾರೆ ಹಂಗೆ. ಸೊ ಅವ್ರಿಗೂ ಗೊತ್ತಾಗುತ್ತೆ ಏನಾದರೂ ಹುಳ ಇರೋದು ಅಥವಾ ಇಲಿ ಪಿಕ್ಕೆ ಇರೋದು ಅಥವಾ ಕ್ವಾಲಿಟಿ ಆಫ್ ಫುಡ್ ಚೆನ್ನಾಗಿಲ್ಲ ಅಂತಂದ್ರೆ ನಾನು ರಿಜೆಕ್ಟ್ ಮಾಡ್ತೀವಿ. ಹೆಲ್ತಿ ಚೆನ್ನಾಗಿರೋದು ರೇಷನ್ ಏನು ಅಕ್ಕಿ ಇರ್ಬೋದು, ರಾಗಿ ಹಸಿಟ್ಟು ಇರ್ಬೋದು, ಹೆಸರು ಕಾಳು, ಇವೆಲ್ಲ ಚೆನ್ನಾಗಿರೋ ಫುಡ್ನ ಎಷ್ಟು ಕ್ವಾಂಟಿಟಿ ಹೇಳಿರ್ತೀವಿ ಅಷ್ಟನ್ನ ಬೇಯಿಸ್ತಾರೆ ಅವರು. ಬೇಯಿಸ್ಬಿಟ್ಟು ಒಂದು 8:30 to 9 o'clockಗೆ ರೆಡಿ ಮಾಡ್ತಾರೆ ಫುಡ್ಡು. ಅದಾದ್ಮೇಲೆ ಎಲ್ಲ ಆನೆಗಳು ಬರ್ತವೆ. ಆನೆಗೆ ರೇಷನ್ ಕೊಟ್ಟು ಇದಕ್ಕೆ ನಿಲ್ಲಿಸ್ತೀವಿ ಡಿಸ್ಪ್ಲೇಗೆ. ಸೊ ಒಂದೊಂದ್ಸಲ ಏನಾಗ್ತವೆ, ಅದನ್ನ ಡಿಸ್ಪ್ಲೇಗೆ ನಿಂತಾದ್ಮೇಲೂ ಕೂಡ ಒಂದೊಂದ್ಸಲ ಫುಡ್ ಕೊಡ್ತೀವಿ, ಇಲ್ಲ ಮುಂಚೆನೆ ಮುದ್ದೆ ಕೊಟ್ಬಿಟ್ಟು ಅಲ್ಲಿಗೆ ಕುಸ್ರೆ ಕೊಡ್ತೀವಿ. ಕುಸ್ರೆ ಅಂತಂದ್ರೆ ಭತ್ತ ಮತ್ತೆ ಭತ್ತದ ಹುಲ್ಲೊಳಗಡೆಗೆ ಭತ್ತ ಹಾಕ್ಬಿಟ್ಟು ಸ್ವಲ್ಪ ಸಾಲ್ಟು ಮತ್ತೆ ಕಡಲೆಕಾಯಿ ಹಿಂಡಿ ಅದನ್ನ ಹಾಕ್ಬಿಟ್ಟು ಒಂದೊಂದು ಆನೆಗೆ ಬೇಸ್ಡ್ ಆನ್ ಬಾಡಿ ವೆಯ್ಟು ಮತ್ತೆ ಏಜ್ ಆಫ್ the animal ಮೇಲೆ ಅದನ್ನ ರೇಷನ್ ಪ್ರಿಸ್ಕ್ರೈಬ್ ಮಾಡಿರ್ತೀವಿ. ಅದ್ರ ಮೇಲೆ ನಾವು ಅದಕ್ಕೆ ಫುಡ್ ಕೊಡ್ತೀವಿ. ಸೊ ಇದು ರೂಟೀನ್ ಫುಡ್ ಆಗ್ತಿರುತ್ತೆ. ಮತ್ತೆ 11 ಗಂಟೆ ಆದ್ಮೇಲೆ ಮತ್ತೆ ಕಾಡಿಗೆ ಬಿಡ್ತೀವಿ. ಸೊ ಮತ್ತೆ ಚೈನ್ ಹಾಕ್ಬಿಟ್ಟು, ಅಂದ್ರೆ ಉದ್ದ ಚೈನ್ ನಾವು ಐಡೆಂಟಿಫಿಕೇಶನ್ಗೋಸ್ಕರ ಅಷ್ಟನ್ನೇ ಹಾಕೋದು. ಇಷ್ಟು ದೊಡ್ಡ ಆನೆಗೆ ಇಷ್ಟೊಂದು ಚೈನ್ ಹಾಕಿದ್ದಾರೆ ಆನೆಗೆ ಅಂತೆಲ್ಲ ನೋಡೋರ್ಗೆ ಏನ್ ಅನ್ಸುತ್ತೆ, ಈ ಆನೆ ಯಾಕೆ ಚೈನ್ ಹಾಕಿ ಹಿಂಸೆ ಮಾಡ್ತಾರೆ ಆನೆಗೆ ಅಂತೆಲ್ಲ ಇರುತ್ತೆ. ಬಟ್ ಅದಂದ್ರೆ ಈಗ ಅಷ್ಟು ದೊಡ್ಡ ಆನೆನ ನಾವು ಅದೊಂದೇ ಇಂದ್ರ ಕಂಟ್ರೋಲ್ ಮಾಡಕ್ಕಾಗೋದು ಆನೆನ. ಚೈನ್ ಒಂದು ಅದು ಆಕ್ಚುಲಿ ನೀವು ಮಾಮೂಲಿಯಾಗಿ ಥಿಂಕ್ ಮಾಡ್ತು ಅಂತಂದ್ರೆ ಚೈನ್ ಏನು ಅದಕ್ಕೆ ಅಂತ ಪ್ರಾಬ್ಲಮೇ ಅಲ್ಲ ಅದು. ಸೊ ಓನ್ಲಿ ನಮ್ದು ಕಂಟ್ರೋಲ್ ಮಾಡಕ್ ಬೇಕಿರುತ್ತೆ. ಮತ್ತೆ ನಾವು ಐಡೆಂಟಿಫಿಕೇಶನ್ ಕಾಡಿಗೆ ಬಿಟ್ಟಾಗ ನಾವು ಕಾಡಾನೆ ಜೊತೆ ಸೇರ್ಕೊಂಡಾಗ ಗೊತ್ತೇ ಆಗಲ್ಲ. ಸೊ ಮತ್ತೆ ಒಂದೊಂದು ಆನೆಗಳು ವಾಪಸ್ಸೇ ಬರಲ್ಲ. ಫೀಮೇಲ್ ಎಲಿಫೆಂಟ್ಸ್ ಯಾವ್ದಾದ್ರು ಗುಂಪು ಸಿಕ್ಬಿಡ್ತು ಅಂತಂದ್ರೆ ಜೊತೆಲೇ ಇದ್ಬಿಡ್ತಾವ ಅವು. ಒಂದ್ ವಾರ 15 ದಿನ ಬರಲ್ಲ. ಒಂದೊಂದ್ಸಲ ಸುಮಾರು ಕೇಸಸ್ ಆಗಿದೆ ನಮ್ಗೆ. ಹೋಗ್ ಜೊತೆ ಒಂದ್ಸಲ ಕಾಡಿಗೆ ಬಿಟ್ರೆ ವಾಪಸ್ ಆನೆನೇ ಸಿಕ್ಕಿರಲ್ಲ. ಸೊ ನಮ್ಗೆ ಟೆನ್ಷನ್ ಒಂಥರ ಭಯನೂ ಇರುತ್ತೆ. ಸೊ ನಮ್ಮ ಆನೆ ಇನ್ನೂ ಬಂದಿಲ್ಲ, ಎಲ್ಲಿ ಹೊರ್ಟೋಗಿದ್ಯೋ, ದೂರ ಹೊರ್ಟೋಗ್ಬಿಡ್ತವೆ. ನಾವು ಚೈನ್ ಬೇಡಿ ಹಾಕಿಲ್ಲ ಅಂದ್ರೆ ಸಿಗೋದೇ ಇಲ್ಲ, ಕಾಡಲ್ಲಿ ಹುಡ್ಕಕ್ಕೆ ಆಗಲ್ಲ. ಸೊ ಅದರಿಂದ ಆ ಪರ್ಪಸ್ಗೋಸ್ಕರ ಅಷ್ಟೇ ನಾವು ಅದು ಐಡೆಂಟಿಫಿಕೇಶನ್ ಮಾಡೋದಕ್ಕೆ ಮತ್ತೆ ಆನೆನ ಕಂಟ್ರೋಲ್ ಮಾಡೋಕ್ಕೋಸ್ಕರ ನಾವು ಚೈನು ಬೇಡಿ ಯೂಸ್ ಮಾಡೋದು. ಅದಾದ್ಮೇಲೆ ಮತ್ತೆ ಬಿಡ್ತಾರೆ, ಮತ್ತೆ ಸಂಜೆ ವಾಪಸ್ ಕರ್ಕೊಂಡ್ ಬರ್ತಾರೆ, ಡಿಸ್ಪ್ಲೇ ನಿಲ್ಲಿಸ್ತಾರೆ, ಮತ್ತೆ ಅದು ರೂಟೀನ್ ಆಗ್ತಿರುತ್ತೆ.
ಸೊ ಇದು ಬಂದು ಕುಸ್ರೆ ಅಂತ ಹೇಳ್ತೀವಿ ನಾವು. ಪ್ರತಿಯೊಂದು ಆನೆಗೂ ಬೇಸ್ಡ್ ಆನ್ ಬಾಡಿ ವೆಯ್ಟ್ ಮತ್ತೆ ಏಜ್ ಆಫ್ the animal ಮೇಲೆ ನಾವು ಇದನ್ನ ಬೆಳಿಗ್ಗೆ ಮತ್ತೆ ಸಂಜೆ ಎರಡು ಟೈಮು ಕೂಡ ಈ ಭತ್ತ ಮತ್ತೆ ಭತ್ತದ ಹುಲ್ಲನ್ನ ಮಿಕ್ಸ್ ಮಾಡಿ ಕೊಡ್ತೀವಿ ಇದನ್ನ.
ಓಕೆ.
ಸೊ ನಾವು ಇದ್ರಲ್ಲಿ ಡಾಕ್ಟರ್ ನಾವಾಗ ನಾವೇನ್ ನಮ್ದು ಕರ್ತವ್ಯ ಏನಿರುತ್ತೆ, ಇದು ಕ್ವಾಲಿಟಿ ಚೆಕ್ ಮಾಡೋದಿರುತ್ತೆ. ಸೊ ಏನ್ ಭತ್ತದಲ್ಲಿ ಇರುತ್ತೆ, ಇದ್ರೊಳಗಡೆ ಮಣ್ಣಿಂಟೆ ಇರ್ಬೋದು, ಏನಾದ್ರು ಇಲಿ ಪಿಕೆ ಇರ್ಬೋದು, ಸೊ ಆ ಥರ ಏನೂ ಇರಬಾರ್ದು. ಸೊ ಇದನ್ನ ನಾವು ರೆಗ್ಯುಲರ್ ಆಗಿ ಚೆಕ್ ಮಾಡಿ ಅದನ್ನ ಕೊಡ್ಬೇಕಿರುತ್ತೆ ಪ್ರಾಣಿಗೆ.
Okay okay.
So ಇದನ್ನ ಏನ್ ಮಾಡ್ತಾರೆ, ಬೆಳಿಗ್ಗೆ ಮತ್ತೆ ನಾವು ಏನ್ ಸಫಾರಿಗೆ ನಾವು ಜನ ಬರೋ ಟೈಮ್ ಇರುತ್ತಲ್ಲ, ಆ ಟೈಮಲ್ಲಿ ಇದನ್ನ ಆನೆಗಳಿಗೆ ಮಾವುತ ಕವಾಡಿಗಳು ಅದನ್ನ ಕಟ್ಕೊಂಡು ಒಂದೊಂದು ಒಂದೊಂದನ್ನೇ ಅದಕ್ಕೆ ಕೊಡ್ತಾ ಇರ್ತಾರೆ.
ತಿನ್ಸ್ಕೊಂಡ್
ಸೊ ಏನಾಗುತ್ತೆ, ಇದನ್ನ ನಾವು ಜಾಸ್ತಿ ಟೈಮಲ್ಲಿ ಇದನ್ನ ಅಟ್ಲೀಸ್ಟ್ 1 to 2 hours ತನಕ ಇದನ್ನ ಮಾವುತರು ಆನೆಗೆ ತಿನ್ನಿಸ್ತಾ ಇರುತ್ತೆ.
ಹ್ಮ್ ಹ್ಮ್.
ಸೊ ಇದನ್ನ ಆನೆಗಳು ತುಂಬಾ ಇಷ್ಟಪಟ್ಟು ತಿಂತವೆ, ಇದನ್ನ ತುಂಬಾ ಟೇಸ್ಟಿಯಾಗಿರುತ್ತೆ.
ಓಕೆ.
ಮತ್ತೆ ಇದ್ರೊಳಗಡೆ ಸ್ವಲ್ಪ ನಾವು ಸಾಲ್ಟ್ ಸ್ವಲ್ಪ ಹಾಕ್ತಿವಿ, ಮತ್ತೆ ಕಡಲೆಕಾಯಿ ಹಿಂಡಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಸ್ವಲ್ಪ ಪ್ರೋಟೀನ್ ರಿಚ್ ಇದಾಗ್ಲಿ ಅಂತೇಳಿ ಅದನ್ನ ಕೊಡ್ತೀವಿ.
ಹ್ಮ್.
ಮತ್ತೆ ಇದರಿಂದ ಮೇಯ್ನ್ ಆಗಿ ನಮ್ಗೆ ಆನೆಗಳಿಗೆ ಬಲ್ಕಿನೆಸ್ ಸಿಗುತ್ತೆ, ಮತ್ತೆ ಡ್ರೈ ಮ್ಯಾಟರ್ ಕಂಟೆಂಟ್ ಫುಡ್ ಅಲ್ಲಿ ಸಿಗುತ್ತೆ.
ಓಕೆ.
ಸೊ ಇದು ಒಂದು ಬೆಳಿಗ್ಗೆ 10 kg ಮತ್ತೆ ಸಂಜೆ 10 kg ಕೊಡ್ತೀವಿ.
ಹ್ಮ್.
ಸೊ ಅದನ್ನ ಡಿವೈಡ್ ಮಾಡ್ತೀವಿ. ಯೂಶಲಿ ನಮ್ದು ಈಗ ಅಭಿಮನ್ಯು ಇದಕ್ಕೆಲ್ಲ 15 kg ಹುಲ್ಲು, 20 kg ಭತ್ತ ಕೊಡ್ತೀವಿ ಒಂದು ದಿನಕ್ಕೆ. ಸೊ ಅದನ್ನ ಅವ್ರೇನ್ ಮಾಡ್ತಾರೆ, 10 kg ಬೆಳಿಗ್ಗೆ, 10 kg ಸಂಜೆ, ಎರಡನ್ನೂ ಡಿವೈಡ್ ಮಾಡ್ತಾರೆ.
ಸಂಜೆ.
ಸೊ ಇದು ಜಸ್ಟ್ ಅಂದ್ರೆ ಇದು ಕಂಪ್ಲೀಟ್ ಡಯಟ್ ಅಲ್ಲ ಅನಿಮಲ್ಗೆ. ನಾವು ಮೇಯ್ನ್ ಆಗಿ ಕಾಡ್ಗೆನೆ ಆನೆಗಳನ್ನ ಏನು ಮೇಯ್ದಕ್ ಬಿಡೋದು. ಇದು ಓನ್ಲಿ ಒಂಥರ ಸ್ನಾಕ್ಸ್ ತರ ನಮ್ಗೆ ಏನ್ ನಾವು ತಿಂತೀವಲ್ಲ ಆ ತರ ಜಸ್ಟ್.
ಓಕೆ. ಹಾ.
ಮತ್ತೆ ಇದೇನ್ ಮಾಡ್ತೇವೆ, ಅನಿಮಲ್ಗೆ ನಾವು ಇದು ಇಷ್ಟಪಟ್ಟು ತಿನ್ನೋದ್ರಿಂದ ಈ ಮಾವುತ ಮತ್ತೆ ಆನೆಗಳ ಜೊತೆ ಬಾಂಡಿಂಗ್ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಯಾಕಂದ್ರೆ ಅವನು ಒಂದ್ ಟೇಸ್ಟಿ ಫುಡ್ ಏನೋ ಕೊಡ್ತಿದ್ದಾನೆ, ಮುದ್ದೆ ಕೊಡೋದಿರ್ಬೋದು, ಕುಸ್ರೆ ಕೊಡೋದಿರ್ಬೋದು, ಬೆಲ್ಲ, ಕಬ್ಬು, ಈ ಕಲ್ಲಂಗಡಿ ಹಣ್ಣು, ಇವೆಲ್ಲ ಆನೆಗಳು ಹಳಸಿನ ಎಲ್ಲ ಇರುತ್ತಲ್ಲ, ತುಂಬಾ ಇಷ್ಟಪಟ್ಟು ತಿಂತವೆ ಇದನ್ನ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಇದನ್ನ ಅವ್ನು ಕೊಡ್ತಿದ್ದಾನೆ ಅಂದಾಗ, ಓ ನನ್ಗೇನೋ ಒಂದು ಟೇಸ್ಟಿ ಫುಡ್ ಕೊಡ್ತಿದ್ದಾನೆ, ಅದನ್ನು ಆಗುತ್ತೆ.
ಒಂದು ಟ್ರಸ್ಟ್ ಫ್ಯಾಕ್ಟರ್.
ಮತ್ತೆ ಜಾಸ್ತಿ ಹೊತ್ತು ಆನೆ ಜೊತೆ ಅವನು ಟೈಮ್ ಸ್ಪೆಂಡ್, ಒಂದು ಬಾಂಡಿಂಗ್ ಬೆಳೆಯುತ್ತೆ ಅವನ ಜೊತೆ ಇದ್ದಾಗ.
ಕರೆಕ್ಟ್.
ಸೊ ಅದಕ್ಕೋಸ್ಕರ ಇದನ್ನ ಕೊಡ್ತೀವಿ.
ಹ್ಮ್ ಹ್ಮ್
ಮತ್ತೆ ಇದಾದ್ಮೇಲೆ ನಾವೇನ್ ಮಾಡ್ತೀವಿ, ಆನೆಗಳನ್ನ ಕಾಡಿಗೆ ಬಿಡ್ತೀವಿ.
ಹ್ಮ್. ಓಕೆ, ಇಲ್ಲಿ ಅದಕ್ಕೆ ಕಿಚನ್ ಅಲ್ಲಿ ಪ್ರಿಪೇರ್ ಆಗುವ ಮುದ್ದೆನ ನೋಡಿದ್ವಿ. ಸೊ ಆ ಒಂದು ಏನ್ ಆಬ್ಜೆಕ್ಟಿವ್?
ಹೌದು, ಮುದ್ದೆ ಈಗ ಏನಿರುತ್ತೆ, ರಾಗಿ ಫ್ಲೋರ್ ಇರುತ್ತೆ ಅದು. ಸೊ ನಿಮ್ಗೆ ಇದು ರೇಷನ್ ಚಾರ್ಟ್ ನಮ್ದಿದು.
ಓಕೆ.
ಸೊ ಈಗ ನಮ್ಮಲ್ಲಿ ಒಟ್ಟು 21 ಆನೆಗಳಿದಾವೆ.
ಹಾ
ಸೊ 21 ಆನೆಯಲ್ಲಿ Different different age of animal classes of ಇದೆ.
ಹಾ.
ಮೇಲ್ ಫೀಮೇಲ್ ಎಲಿಫೆಂಟ್ಸ್ ಇರುತ್ತೆ, ಅಡಲ್ಟ್ ಅಥವಾ ಏಜ್ಡ್ ಅನಿಮಲ್ ಇರ್ತವೆ, ಮರಿಗಳಿರುತ್ತೆ.
ಹೌದು.
ಸೊ ಆ ಏಜ್ ಮತ್ತೆ ಬಾಡಿ ವೆಯ್ಟ್ ಅದ್ರ ಮೇಲೆ ನಾವು ಏನ್ ಮಾಡ್ತೀವಿ, ರೇಷನ್ ಚಾರ್ಟ್ ಪ್ರಿಪೇರ್ ಮಾಡ್ತೀವಿ.
ಓಕೆ.
ಸೊ ಇವಾಗ ಮಸ್ತಲ್ಲಿರೋ ಎಲಿಫೆಂಟ್ಗೆ ಬೇರೆ ಫುಡ್ ಇರ್ಬೋದು, ಪ್ರೆಗ್ನೆಂಟ್ ಎಲಿಫೆಂಟ್ಗೆ ಸಪ್ರೇಟ್ ಫುಡ್ ಇದು ಮಾಡ್ತೀವಿ, ಮತ್ತೆ ಸ್ಪೆಷಲ್ ರೇಷನ್ ಅಂತ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್
ಸೊ ಯಾವ್ದಾದ್ರು ಇಂಜೂರ್ಡ್ ಅನಿಮಲ್ ಇದ್ದಾಗ ರಿಕವರಿ ಆಗ್ತಿರಲ್ಲ, ಸೊ ಊಟ ಬಿಟ್ಬಿಟ್ಟಿರುತ್ತೆ, ಅವಾಗೆಲ್ಲ ಫ್ರೂಟ್ಸ್ ಎಲ್ಲ ಕೊಡ್ತೀವಿ. ಸೊ ಸ್ಪೆಷಲ್ ರೇಷನ್ ಅಂತ ಕನ್ಸಿಡರ್ ಮಾಡಿ, ಈಗ ಬನಾನಾ ಇರ್ಬೋದು, ಈ ಕ್ಯಾರೆಟ್, ಬೀಟ್ರೂಟು, ಕಲ್ಲಂಗಡಿ ಹಣ್ಣು, ಹಲಸಿನ ಹಣ್ಣು, ಅದು ಯಾವ್ದು ಏನೋ ತಿಂದೇ ಇದ್ದಾಗ ಸ್ವಲ್ಪ ಏನಾದ್ರೂ ಇಷ್ಟ ಆಗುವಂತ ಫುಡ್ ಅನ್ನು ನಾವು ಇನ್ಕ್ಲೂಡ್ ಮಾಡ್ತೀವಿ ಆ ಟೈಮಲ್ಲಿ.
ಹ್ಮ್ ಹ್ಮ್.
ಅದ್ ಬಿಟ್ರೆ ರುಟೀನ್ ಆಗಿ ನಾವು ಎಲ್ಲಾ ಪ್ರಾಣಿಗಳಿಗೂ ರಾಗಿ ಮುದ್ದೆ ಮತ್ತೆ ಕುಸ್ರೆ ಭತ್ತ, ಇದು ರುಟೀನ್ ಎಲ್ಲಾ ಅನಿಮಲ್ಗೂ ಇರುತ್ತೆ.
ಓಕೆ.
ಸೊ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಇರುತ್ತೆ, ಅದನ್ನ ನಾವು ಏನು ಡಿವೈಡ್ ಮಾಡಿ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಈಗ ಅಭಿಮನ್ಯುಗೆ ನೀವು ನೋಡ್ಬೋದು, ಮೇಲ್ ಟಸ್ಕರ್ಗಳು ಏಜ್ ಈಗ 50, 55 ಇರುತ್ತೆ, 48 ಈ ಥರ ಇರ್ತವೆ.
ಹಾ,
ಇವಕ್ಕೆಲ್ಲ ಏನು ಮಾಡ್ತೀವಿ, ಭತ್ತ ಒಂದು 20 kg ಕೊಡ್ತೀವಿ ನಾವು.
ಓಕೆ.
ಭತ್ತದಲ್ಲಿ 15 kg.
ಹ್ಮ್ ಹ್ಮ್
So ಹೆಸರು ಕಾಳು ಗ್ರೀನ್ ಗ್ರಾಮ್ 2 kg ಇರುತ್ತೆ. ತೆಂಗಿನಕಾಯಿ ಡೈಲಿ 2 ಇರುತ್ತೆ, ಬೆಳಗ್ಗೆ ಒಂದು ಸಂಜೆ ಒಂದು ಕೊಡ್ತಾರೆ.
ಹ್ಮ್ ಹ್ಮ್
ರಾಗಿ ಪುಡಿ ಇರ್ಬೋದು. ಈ ರಾಗಿ ಪುಡಿ, ಕುಸುಲಕ್ಕಿ ಇವನ್ನೆಲ್ಲ ಚೆನ್ನಾಗಿ ಬೇಯಿಸಿ ಮುದ್ದೆ ಮಾಡ್ತಾರೆ ಅವರು.
ಓಕೆ.
ಸೊ ಒಂದು ಆನೆಗೆ 6 ರಿಂದ 7 ಮುದ್ದೆಗಳು ಬರ್ತವೆ.
ಹ್ಮ್ ಹ್ಮ್
ಸೊ ನಾವು ಇದನ್ನೇ ಮೇನ್ ಡಯಟ್ ಆಗಿ ಯೂಸ್ ಮಾಡಲ್ಲ, ಇದು ಓನ್ಲಿ ಅವನಿಗೆ ಕ್ಯಾಂಪಲ್ಲಿ ಬಂದಾಗ ಕೊಡೋ ಫುಡ್ಡು.
ಓಕೆ.
ಸೊ ಕಂಪ್ಲೀಟ್ ಏನ್ ನ್ಯಾಚುರಲ್ ಫುಡ್ ಏನಿದೆ, ಸೊಪ್ಪು ತಿನ್ನೋದಿರ್ಬೋದು, ಕಾಡಲ್ಲಿ ಮೇಯುವಂತ ಫುಡ್ ಏನೇ ಅದಕ್ಕೆ ಮೇನ್ ಫುಡ್ ಆಗಿರುತ್ತೆ.
ಓಕೆ, ಬಟ್ ಕ್ಯಾಂಪಲ್ಲಿ ಇದು ಕೊಡ್ತಾರೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ಅದೊಂದು ಬರುತ್ತೆ.
ಸೊ ಇಲ್ಲಿ ಈಗ ಫುಡ್ ಅದಕ್ಕೆ ತುಂಬಾ ಮುದ್ದೆ ತಿನ್ನ ಮುದ್ದೆ ಇಷ್ಟ ಇರುತ್ತೆ, ಕುಸ್ರೆ ಇಷ್ಟ ಇರುತ್ತೆ.
ರೈಟ್.
ಅದರಿಂದ ಏನ್ ಮಾಡ್ತಾರೆ, ನಾವು ಕಾಡಿಗೆ ಎಷ್ಟು ದೂರ ಬಿಟ್ಟರು ಒಂದೊಂದು ಆನೆಗಳು ಅವೇ ಬಂದ್ಬಿಡ್ತವೆ.
ಓಕೆ,
ಸೊ ಸಂಜೆ ನಂಗೆ ಫುಡ್ ಕೊಡ್ತಾರೆ, ಬೆಳಿಗ್ಗೆ ಫುಡ್ ಕೊಡ್ತಾರೆ ಅಂತೇಳಿ.
ಫೈನ್.
ಸೊ ಇನ್ನ ಒಂದೊಂದು ಆನೆಗಳು ಅಲ್ಲೇ ಕಾಡಲ್ಲೇ ಇರ್ತವೆ. ಅದನ್ನು ಆಲ್ಮೋಸ್ಟ್ ಎಲ್ಲಾ ಆನೆಗಳು ಬರಲ್ಲ, ಒಂದು ಎರಡು ಆನೆಗಳು ಇಲ್ಲೇ ಕ್ಯಾಂಪ್ ಪಕ್ಕನೇ ಇರ್ತವೆ, ಅವು ಬೇಗ ಬಂದ್ಬಿಡುತ್ತೆ ಸಂಜೆ ಕರೆಕ್ಟ್ ಟೈಮ್ ಫುಡ್ ಟೈಮ್ಗೆ.
ಓಕೆ.
ಮತ್ತೆ ಹಳೆ ಆನೆಗಳಿಗೆಲ್ಲ ಗೊತ್ತಿರುತ್ತೆ ನಮ್ಗೆ ಈ ಟೈಮ್ ಮುದ್ದೆ ಬರುತ್ತೆ, ಇದಿರುತ್ತೆ ಅಂತೇಳಿ.
ಇಲ್ಲೇ.
ಹೊಸ ಆನೆಗಳು ಸ್ವಲ್ಪ ರೂಢಿ ಆಗೋ ತನಕ ಈಚೆ ಆಚೆ ಇರ್ತವೆ.
ಹ್ಮ್ ಹ್ಮ್
ಆಮೇಲೆ ಅದು ಬಟ್ ನಮ್ ರೂಟೀನಾಗೆ ನಮ್ಮ ಮಾವುತ ಕವಾಡಿಗಳು ಹೋಗ್ಬಿಟ್ಟು ಅದನ್ನ ಕರ್ಕೊಂಡ್ ಬರ್ತಾರೆ.
ಓಕೆ. ಡಾಕ್ಟರ್ ಹೇಳ್ದಂಗೆ ಆನೆಯ ಆರೋಗ್ಯ ಅಂತ ಬಂದಾಗ ಊಟ ಮತ್ತೆ ನೀರು ಇದೆಲ್ಲ ತುಂಬಾ ಪ್ರಮುಖ ಪಾತ್ರ ವಹಿಸುತ್ತೆ. ಊಟದ ಬಗ್ಗೆ ಎಲ್ಲ ಇವಾಗಿನ್ನೂ ತಿಳ್ಕೊಂಡಿದೀವಿ, ಬಟ್ ಆನೆಯ ಆರೋಗ್ಯ ಅಂತ ಬಂದಾಗ ಒಂದು ಶಿಬಿರದಲ್ಲಿ ಈ ಸಾಕಾನೆಗಳ ಆರೋಗ್ಯನ ನೋಡ್ಕೊಳ್ಳೋದ್ರಲ್ಲಿ ಏನೇನು ಸೂಕ್ಷ್ಮ ವಿಚಾರಗಳನ್ನ ಗಮನಿಸಬೇಕಾಗತ್ತೆ, ಹೆಲ್ತ್ ಮಾನಿಟರಿಂಗ್ ಹೇಗೆ ಮಾಡ್ತಾರೆ, ಪಿರಿಯಾಡಿಕಲಿ ಯಾವ ಥರ ಮಾನಿಟರಿಂಗ್ ನಡೆಯುತ್ತೆ, ಆನೆಗಳಿಗೆ ಏನ್ ಆರೋಗ್ಯ ಸಮಸ್ಯೆಗಳು ಬರಬಹುದು ಮತ್ತು ಅದಕ್ಕೆ ಏನ್ ಟ್ರೀಟ್ಮೆಂಟ್ ಇರುತ್ತೆ, ಅಂಡ್ ಆನೆಗೆ ಆರೋಗ್ಯ ಚೆನ್ನಾಗಿದೆಯಾ ಇಲ್ವಾ ಅಂತ ಫಸ್ಟ್ ಆಫ್ ಆಲ್ ನೋಡೋದ್ರಲ್ಲಿ ಮಾವುತ ಮತ್ತೆ ಪಶುವೈದ್ಯಾಧಿಕಾರಿಗಳ ಪಾತ್ರ ಏನಿರುತ್ತೆ, ಎಷ್ಟು ಸಣ್ಣ ಸಣ್ಣ ವಿಚಾರಗಳನ್ನು ಅವರು ತುಂಬಾ ಸೂಕ್ಷ್ಮವಾಗಿ ಗಮನಿಸಬೇಕು, ಈ ಎಲ್ಲ ವಿಷಯಗಳನ್ನ ತಿಳ್ಕೊಳ್ಳೋಣ.
ಸೊ ನಾವು ಇಲ್ಲಿ ವೆಟನರಿ ಡಾಕ್ಟರ್ ನಾವೇನ್ ಮಾಡ್ತೀವಿ, ಸೊ ನಮ್ದು ರೂಟೀನ್ ಆಗಿ ನಾವು ವೀಕ್ಲಿ ಒನ್ಸ್ ಅಥವಾ 10 ಡೇಸ್ ಒಂದ್ಸಲ ವಿಸಿಟ್ ಮಾಡ್ತಿರ್ತೀವಿ. ಯಾಕಂದ್ರೆ ಫ್ರೀ ಇತ್ತು ಅಂತಂದ್ರೆ ರೆಗ್ಯುಲರ್ ಕ್ಯಾಂಪ್ ವಿಸಿಟ್ ಬರ್ತಿದ್ವಿ. ಬಟ್ ನಮ್ಗೆ ರೆಸ್ಕ್ಯೂ ಆಪರೇಷನ್ಸ್ ಇರ್ಬೋದು, ಮತ್ತೆ ಬೇರೆ ಬೇರೆ ಕ್ಯಾಂಪ್ ಇರುತ್ತೆ. ಈಗ ನಮ್ಮ ನಾಗರಹೊಳೆಯಲ್ಲಿ 4-5 ಕ್ಯಾಂಪ್ ಇದೆಯಲ್ಲ, ಎಲ್ಲ ಕ್ಯಾಂಪು ಒಂದೊಂದು ಡೇ ವಿಸಿಟ್ ಹೋಗ್ಬೇಕು. ಮತ್ತೆ ದುಬಾರೆ ಹೋಗ್ತಿರ್ತೀವಿ, ಬೇರೆ ಕಡೆ ರೆಸ್ಕ್ಯೂ ಆಪರೇಷನ್ ಇರೋದ್ರಿಂದ ಅಲ್ಲಿ ಎಲ್ಲ ನಾವು ರೂಟೀನಾಗಿ ಬರೋಕ್ಕಾಗಲ್ಲ. But minimum once in 7 to 10 days ಬರ್ತಿರ್ತೀವಿ, ಏನೂ ಪ್ರಾಬ್ಲಮ್ ಇಲ್ಲ ಅಂತಂದ್ರೆ ಜನರಲ್ ಆಗಿ.
ಜನರಲ್ ಆಗಿ
ಸೊ ಬಂದಾಗ ನಾವೇನ್ ಮಾಡ್ತೀವಿ, ಈ ಒಂದು ಇವ್ರಿಗೆ ಒಂದು ಚಾರ್ಟ್ ಕೊಟ್ಟಿರ್ತೀವಿ ನಾವು. ಸೊ ಈಗ ಮಾವುತ್ರಿಗೆ ಏನ್ ಹೇಳ್ತೀವಿ, ಬೆಳಿಗ್ಗೆ ಅವನು ಅಬ್ಸರ್ವ್ ಮಾಡೋವಂಥದ್ದು, ಆನೆ ಲದ್ದಿ ಹಾಕಿದ್ಯಾ. ಈಗ ನಾರ್ಮಲ್ ರೂಟೀನಾಗಿ ಏನಂತಂದ್ರೆ ಆನೆ ಲದ್ದಿ ಆಗ್ತಿದೆ ಅಂತಂದ್ರೆ ಒಂದ್ ಸೈಜಲ್ಲಿ ಆಗ್ತಿರುತ್ತದು. ಈಗ ಫುಟ್ಬಾಲ್ ಸೈಜು ಅಥವಾ ಏನೋ ಆಗ್ತಿರುತ್ತಲ್ಲ, ಆ ಕ್ವಾಂಟಿಟಿಗೆ ಒಂದು 10 ಸಪ್ರೇಟ್ ಪೆಲೆಟ್ಸ್ ತರ ಆಗ್ತಿರೋದು, ಆ ತರ ಆಗ್ತಿರುತ್ತೆ.
ಕ್ವಾಂಟಿಟಿ ಅದು
ಸೊ ಅದ್ರಲ್ಲಿ ಏನಾದ್ರು ಚೇಂಜಸ್ ಆಗಿದೆ ಅಂತ ಮಾವುತನ್ಗೆ ಅಬ್ಸರ್ವ್ ಮಾಡೋದಕ್ಕೋಸ್ಕರ ಈಗ ಒಂದು ಫಾರ್ಮೇಟ್ ಮಾಡಿರ್ತೀವಿ. ಈಗ ಸ್ವಲ್ಪ ದಿನ ಚೆಕ್ ಲಿಸ್ಟ್ ತರ, ಹ್ಞೂ ಸರ್ ಈಗ ಇವತ್ತು ಲದ್ದಿ ಹಾಕಿದೆ, ಲದ್ದಿಲಿ ಏನು ಹುಳ ಇರಲಿಲ್ಲ, ಮತ್ತೆ ಲದ್ದಿ ತುಂಬಾ ಮಾಯಿಶ್ಚರ್ ಕಂಟೆಂಟ್ ಚೆನ್ನಾಗಿದೆ, ಸೊ ಸಣ್ಣ ಸಣ್ಣದು ಅಥವಾ ಬೇದಿ ಆಗೋ ಥರದ್ದು ಆ ಥರ ಏನು ಇಲ್ಲ ಅಂತ ಅವ್ರು ಹೇಳ್ಬೇಕು. ಲದ್ದಿ ಏನಾರು ಬೇದಿ ಇದೆ ಅಂತಂದ್ರೆ ಅವ್ರು ಹೆಲ್ತಲ್ಲಿ ಟಿಕ್ ಹಾಕ್ತಾರೆ ಒಂದು ಲದ್ದಿ ಬಗ್ಗೆ ಒಂದು. ಮತ್ತೆ ಯೂರಿನೇಷನ್, ಯೂರಿನ್ ಮಾಡ್ಬೇಕಾದ್ರೆ ಕ್ವಾಂಟಿಟಿ ಇಲ್ಲಾಂದ್ರೆ ಯೆಲ್ಲೋಯಿಶ್ ಕಲರ್ ಇರೋದು ಅಥವಾ ಬ್ಲಡ್ ಬರುವಂಥದ್ದು ಏನಾದರೂ ಪ್ರಾಬ್ಲಮ್ ಇತ್ತು ಅಂತಂದ್ರೆ ಅದನ್ನ ನಮ್ಗೆ ಅವರು ಇಲ್ಲಿ ಫಾರ್ಮೆಟಲ್ಲಿ ಹೇಳ್ಬೇಕಿರುತ್ತೆ ಅವರು ಯೂರಿನ್ ಮತ್ತೆ ಲದ್ದಿ ಬಗ್ಗೆ. ವ್ಯಾಕ್ಸಿನೇಷನ್ ಮತ್ತೆ ಡಿವಾರ್ಮಿಂಗ್ ಅಂತ ಮಾಡ್ತೀವಿ ಇಲ್ಲಿ ಕ್ಯಾಂಪಲ್ಲಿ. ಸೊ ಯೂಶಲಿ ನಮ್ಮ ಸಾಕಾನೆಗಳಿಗೆ ಕಾಡಾನೆಗಳ ಜೊತೆ ಫೈಟಿಂಗ್ ಆಗುವಂಥದ್ದು ಇಲ್ಲಿ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ನಾವು ಟೆಟನಸ್ ಟಾಕ್ಸೈಡ್ ಅಂದ್ಬಿಟ್ಟು ವ್ಯಾಕ್ಸಿನ್ ಮಾಡ್ತೀವಿ, 6 months once ಮಾಡ್ತೀವಿ. ಮತ್ತೆ ರೇಬಿಸ್ ವ್ಯಾಕ್ಸಿನೇಷನ್ ಮಾಡ್ತೀವಿ ಇಯರ್ಲಿ ಒನ್ಸು. ಮತ್ತೆ ಈ ಹಸುಗಳಿಂದ ನಮ್ಮ ಈ ಆನೆಗಳಿಗೆ ಒಂದಷ್ಟು ರೋಗಗಳು ಬರ್ತವೆ, FMD, foot and mouth disease ಅಂತ ಹೇಳಿ. ಸೊ ಅದ್ರದ್ದು ಕೂಡ ವ್ಯಾಕ್ಸಿನೇಷನ್ ರೆಗ್ಯುಲರ್ ಆಗಿ ಆಗ್ತಿರುತ್ತೆ. ಮತ್ತೆ ಡಿವಾರ್ಮಿಂಗ್ ಒನ್ಸ್ ಇನ್ 3 months ಮಾಡ್ತೀವಿ. ಸೊ ಹೊಟ್ಟೆ ಜಂತುಳ ಥರ ಏನಾರು ಇದ್ರೆ. ಮತ್ತೆ ನಾವು ಆ ಲದ್ದಿನ ಅಬ್ಸರ್ವ್ ಮಾಡ್ತೀವಿ, ಅದರಲ್ಲಿ ಏನಾದ್ರೂ ಯಾವ ಪರ್ಟಿಕ್ಯುಲರ್ ಪ್ಯಾರಾಸೈಟ್ಸ್ ಅಥವಾ ಎಗ್ಸ್ ಅಥವಾ ಲಾರ್ವಾ ಆ ಥರ ಏನಾದ್ರು ಇತ್ತು ಅಂದಾಗ ಅದನ್ನ ನಾವು ಲ್ಯಾಬ್ ಕಳಿಸಿ ಅದ್ರ ರಿಪೋರ್ಟ್ ತಗೊಂಡು ಆ ಬೇಸ್ಡ್ ಆನ್ ಅದ್ರಲ್ಲಿ ಸ್ಪೆಸಿಫಿಕೇಶನ್ ಯಾವ ಡ್ರಗ್ ಇರುತ್ತೆ ಅದನ್ನ ಚೂಸ್ ಮಾಡಿ ಅದೇ ಡ್ರಗ್ನ ಪ್ರಿಸ್ಕ್ರೈಬ್ ಮಾಡ್ತಿರ್ತೀವಿ. ಅದಾದ್ಮೇಲೆ ಇನ್ನ ರೆಗ್ಯುಲರ್ ಹೆಲ್ತ್ ಮಾನಿಟರಿಂಗಿಗೆ ನಾವು ಬಾಡಿ ವೇಟ್ ಚೆಕ್ ಮಾಡ್ತಿರ್ತೀವಿ ಆನೆದು. ಸೊ ಒನ್ಸ್ ಇನ್ ನಮ್ದು ಇಲ್ಲೊಂದು ವೇಯಿಂಗ್ ಬ್ರಿಡ್ಜ್ ಇದೆ. ಸೊ ಒನ್ಸ್ ಇನ್ 3 months ನೋಡ್ತಾ ಇರ್ತೀವಿ, ಏನಾದರೂ ಬಾಡಿ ವೇಟ್ ಚೇಂಜಸ್ ಆಗೋದು, ಸಡನ್ ಬಾಡಿ ವೇಟ್ ಇನ್ಕ್ರೀಸ್ ಆಗೋದು ಅಥವಾ ಡಿಕ್ರೀಸ್ ಆಗೋದು ಅದೆಲ್ಲ ಇತ್ತು ಅಂತಂದ್ರೆ ನಾವು ಅದನ್ನ ವೇಯಿಂಗ್ ಸ್ಕೇಲಲ್ಲಿ ಅದು ಮೆಜರ್ ಮಾಡಿ ನೋಡ್ತಿರ್ತೀವಿ. ಇನ್ನೊಂದು ನಾವಿಲ್ಲಿ ಸಪ್ಲಿಮೆಂಟ್ಸ್ ಏನು ಮ್ಯಾಕ್ರೋ ಮತ್ತೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ ಆನೆಗೆ ಅಥವಾ ಯಾವುದೇ ಅನಿಮಲ್ಗೆ, ಅದನ್ನ ಎಲ್ಲ ನಾವು ಇಲ್ಲಿ ಕ್ಯಾಂಪಲ್ಲಿ ಯಾವುದು ಕೊಡಲ್ಲ. ಸೊ ಕಾಡಿಗೆ ಬಿಟ್ಟಾಗ ನ್ಯಾಚುರಲ್ ಆಗಿ ನಾವು ಈ ಚಕ್ಕೆ ಹಿಡ್ಕೊಂಡು ತಿನ್ನೋದು, ಅಂಬು ಅವೆಲ್ಲ ಇದ್ದಾಗ ಅದರಲ್ಲೇ ನ್ಯೂಟ್ರಿಯೆಂಟ್ ಸಿಗುತ್ತೆ. ಓನ್ಲಿ ಯಾವ ಪರ್ಟಿಕ್ಯುಲರ್ ಅನಿಮಲ್ಗೆ ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಇದೆ ಅಂತ ಇದ್ದಾಗ ಮಾತ್ರ ಅದನ್ನ ನಾವು ಇಲ್ಲಿ ಓರಲಿ ಆಗಿ ಓರಲ್ ಸಪ್ಲಿಮೆಂಟ್ಸ್ ಕೊಡ್ತೀವಿ. ಇಲ್ಲ ಅಂತಂದ್ರೆ ಯಾವುದೇ ಆನೆಗಳಿಗೂ ಸಪ್ಲಿಮೆಂಟ್ಸ್ ಏನು ಕೊಡಲ್ಲ. ಮತ್ತೆ ಅದರ್ ದ್ಯಾನ್ ಇಂಥ ಇಲ್ಲಿ ರೆಸ್ಕ್ಯೂ ಆಪರೇಷನ್ಗೆ ನಮ್ಮ ಆನೆಗಳು ಹೋಗ್ತಿರ್ತವೆ ಯೂಶಲಿ. ಸೊ ಏನಾದರೂ ಪರ್ಟಿಕ್ಯುಲರ್ ಯಾವ್ದಾದ್ರು ಆನೆ ಹಿಡಿಬೇಕು, ಹುಲಿ ಹಿಡಿಬೇಕು ಅಂದಾಗ ಆ ದಿನ ನಾವು ಕಾಡಿಗೆ ಬಿಡಲ್ಲ ಆನೆನ. ಸೊ ಮುಂಚೆ ಒನ್ ಡೇನೆ ಹೇಳಿರ್ತಾರೆ ಅಥವಾ ಇಮಿಡಿಯೇಟ್ ಆಗಿ ಯಾವ್ದು ಬೆಳಿಗ್ಗೆ ಹೇಳ್ತು ಅಂದ್ರೆ ಇಲ್ಲಿಂದ ನಾವು ಲಾರಿ ಮೂಲಕ ತಗೊಂಡೋಗಿ ಅಲ್ಲಿ ರೆಸ್ಕ್ಯೂ ಆಪರೇಷನ್ಗಳು ಮಾಡೋದು ಆ ಥರ ಇರುತ್ತೆ.
ನೀವು ಇನ್ನು ಒಂದು ideal physique of an elephant ಅಂತ ನೋಡಿದಾಗ ಹೇಳಿದ್ರಿ, ಅಂದ್ರೆ ಯಾವಾಗ ಒಬೇಸ್ ಅಥವಾ ಪುವರ್ ಫಿಸಿಕ್.
ಹೌದು, ನಾವು ಬಾಡಿ ಕಂಡೀಷನ್ ಸ್ಕೋರಿಂಗ್ ಅಂತ ಮಾಡ್ತೀವಿ ಆನೆಗೆ. ಸೊ ಒಂದು ಆನೆನ ನೋಡಿದಾಗ ನಾವು ಸ್ಕ್ಯಾಪುಲಾ ಅಂತ ಹೇಳ್ತೀವಿ. ಈ ಸ್ಕ್ಯಾಪುಲಾ, ಹಿಪ್ ಬೋನು ಮತ್ತೆ ರಿಬ್ಸ್ನ ಅಬ್ಸರ್ವ್ ಮಾಡ್ತೀವಿ. ಸೊ ಇದರಲ್ಲಿ ನಮ್ಗೆ ಅದು ಸ್ಕ್ಯಾಪುಲಾ ತುಂಬಾ ಎದ್ದು ಕಾಣಬಾರ್ದು, ಮತ್ತೆ ಬೆನ್ ಮೂಳೆ ಇರುತ್ತಲ್ಲ ಅದು ಮೂಳೆಗಳು ಕಾಣಬಾರ್ದು, ಮತ್ತೆ ಹಿಪ್ ಬೋನ್ ಇರುತ್ತೆ. ಸೊ ಇದ್ರ ಮೂಳೆ ನಮ್ಗೆ ಎದ್ದು ಕಾಣ್ತಿದೆ ಅಂದ್ರೆ ಬಾಡಿ ಕಂಡೀಷನ್ ಸ್ಕೋರ್ ತುಂಬಾ ಕಡಿಮೆ ಇದೆ ಅಂತ ಅನಿಮಲ್ಗೆ ಅದು.
ಲೀನ್.
ಸೊ ಲೀನ್ ಇದೆ, ಅದಕ್ಕೆ ಸಮ್ ಸಪ್ಲಿಮೆಂಟ್ಸ್ ಬೇಕು, ಇನ್ನು ಎಕ್ಸ್ಟ್ರಾ ಫುಡ್ ಬೇಕು ಅಂತೇಳಿ. ಸೊ ತುಂಬಾ ಒಬೇಸ್ಡ್ ಅನಿಮಲ್ ಕೂಡ ಇದಾವೆ. ಸೊ ಮೂಳೆನೇ ಕಾಣ್ತಿರಲ್ಲ, ಸೊ ಅದು ತುಂಬಾ ಒಬೇಸ್ಡ್ ಅನಿಮಲ್. ಅಂತ ಅನಿಮಲ್ಗಳಿಗೆಲ್ಲ ಕಾರ್ಡಿಯಕ್ ಪ್ರಾಬ್ಲಮ್ಸ್ ಎಲ್ಲ ತುಂಬಾ ಇರುತ್ತೆ. ಸೊ ಆನೆ ಚೆನ್ನಾಗಿರ್ಬೇಕು ಅಂತಂದ್ರೆ ಫುಲ್ ದಪ್ಪಾಗಿರ್ಬೇಕು ಅಂತ ಅರ್ಥ ಅಲ್ಲ. ಸೊ ಐಡಿಯಲ್ ಬಾಡಿ ಕಂಡೀಷನ್ ಇರಬೇಕು. ಸೊ ನಮ್ಗೆ ಅದು ರಿಪ್ಸ್ ಅವೆಲ್ಲ ಕಾಣಬಾರ್ದು, ಬಟ್ ಈ ಪೆಲ್ವಿಕ್ ಬೋನ್ ಕಾಣ್ತಿರ್ಬೇಕು, ಬಟ್ ಶಾರ್ಪ್ ಎಡ್ಜ್ ಇರಬಾರ್ದು, ರೌಂಡ್ ಎಡ್ಜ್ ಇರೋದು, ಪೆಲ್ವಿಕ್ ಬೋನು ತುಂಬಾ ಕವರ್ ಇರಬಾರ್ದು, ಸ್ವಲ್ಪ ವಿಸಿಬಲ್ ಇರಬೇಕು. ಸೊ ನಮ್ಗೆ ಅದು ಅದ್ರ ಮೇಲೆ ನಾವು ಬಾಡಿ ಕಂಡೀಷನ್ ಸ್ಕೋರ್ನ ಜಡ್ಜ್ ಮಾಡ್ತೀವಿ. ಮತ್ತೆ ಆ ಬೇಸ್ಡ್ ಆನ್ ಅದ್ರ ಮೇಲೆ ಸಪ್ಲಿಮೆಂಟ್ಸ್ ಕೊಡೋದು, ಈ ಆನೆ ಏನು ತುಂಬಾ ವೀಕ್ ಇದೆ ಅಂದಾಗ ಅದನ್ನು ಕೂಡ ಜಡ್ಜ್ ಮಾಡ್ತೀವಿ ಅದನ್ನು.
ಆನೆಗಳಿಗೂ ವಯೋಸಹಜವಾದ ಆರೋಗ್ಯ ಸಮಸ್ಯೆಗಳು ಬರ್ತವೆ.
ಹೌದು.
ಏನೇನ್ ಸಮಸ್ಯೆಗಳು?
ನಮ್ದು ಮೇಯ್ನ್ ಆಗಿ ಆನೆಗಳಿಗೆ ಒಂದು 60 ಇಯರ್ಸ್ ಆದ್ಮೇಲೆ ಅದಕ್ಕೆ ಇಮ್ಯುನಿಟಿ ಪವರ್ ಸ್ವಲ್ಪ ಕಡಿಮೆ ಆಗ್ತಾ ಬರ್ತದೆ. ಸೊ ಏನ್ ನಮ್ಮ ಮನುಷ್ಯರಿಗೆ ಹೆಂಗಾಗಿದೆ ಆ ಥರ. ಮತ್ತೆ ಆಲ್ಮೋಸ್ಟ್ ಇಲ್ಲಿ ನಾವು ನೋಡಿರುವಂಗೆ ಒಂದು ಎಮರೇಜಿಕ್ ಸೆಪ್ಟಿಸಿಮಿಯಾ ಅಂತ ಡಿಸೀಸ್ ಬರ್ತವೆ, ಟ್ಯೂಬರ್ಕ್ಯುಲೋಸಿಸ್ ಬರ್ತವೆ, ಮತ್ತೆ age related some multi organ failure ಇರೋದು, ಹೆಪಟೈಟಿಸು, ಮತ್ತೆ ಕಿಡ್ನಿ ಪ್ರಾಬ್ಲಮ್ ಆಗೋದು ಅವೆಲ್ಲ ಇರ್ತವೆ. ಸೊ ಯೂಶುವಲಿ ಒಂದು 60 to 70 years ತನಕ ಯಾವುದೇ ಪ್ರಾಬ್ಲಮ್ ಕಾಣಲ್ಲ. ಹೆಲ್ತಿ ಆಗಿದೆ, ಒಳ್ಳೆ ಫುಡ್ ಇದೆ, ಅದಕ್ಕೆ ಒಳ್ಳೆ ನೀರು ಆಹಾರ ಎಲ್ಲ ಸಿಗ್ತಿದೆ ಅಂದಾಗ ಮೇಜರ್ ಆಗಿ ಏನು ಪ್ರಾಬ್ಲಮ್ ಹೆಲ್ತ್ ಇಶ್ಯೂ ಥರ ಏನು ಬರಲ್ಲ. ಓನ್ಲಿ ನಮಗೆ ಈ ಫೈಟಿಂಗ್ ಇನ್ ಫೈಟಿಂಗ್ ಇಂದ ಸಾಯುವಂಥ ಆನೆಗಳು ಈ ಥರನೇ ಜಾಸ್ತಿ ಇರ್ತವೆ. ರೋಗದಿಂದ ಸತ್ತಿರೋ ಪ್ರಾಣಿಗಳು ಸ್ವಲ್ಪ ಕಡಿಮೆ.
ಇವಾಗ ಇದಕ್ಕೂ ಸಿನ್ಸ್ ಶಿಬಿರ ಅಂದಾಗ ಅದು ಜಾಬ್ ಓರಿಯೆಂಟೆಡ್ ಆಗು ಇರೋದ್ರಿಂದ, ಕ್ಯಾಪ್ಚರಿಂಗ್ ಎಲ್ಲ ಹೋಗ್ಬೇಕಾಗಿರೋದ್ರಿಂದ ರಿಟೈರ್ಮೆಂಟ್ ಏಜ್ ಅಂದ್ರೆ ಏನಿರುತ್ತೆ ಅದಕ್ಕೆ?
ರಿಟೈರ್ಮೆಂಟ್ ಏಜ್ ನಮ್ಮ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ 65 ಇಯರ್ಸ್ ಅಂತಿದೆ, ಸೆಂಟ್ರಲ್ ಅಲ್ಲಿ 60 ಇಯರ್ಸ್ ಅಂತಿದೆ. ಸೊ ನಮ್ಗೆ ಈಗ ಮತ್ತೆ ಈ ರಿಟೈರ್ಮೆಂಟ್ ಏಜ್ ಹೆಂಗೆ ಅಂತಂದ್ರೆ ನಮ್ದು ಕ್ಯಾಂಪ್ ಬಾರ್ನ್ ಎಲಿಫೆಂಟ್ಸ್ ಯಾವ್ದು ಇರಲ್ಲ ಇಲ್ಲಿ. ಸೊ ಎಲ್ಲ ಕ್ಯಾಪ್ಚರ್ಡ್ ಎಲಿಫೆಂಟೇ ಇರುತ್ತೆ. ಮತ್ತೆ ಏಜಿಂಗ್ ಹೆಂಗಾಗುತ್ತೆ ಅಂತಂದ್ರೆ ಇಲ್ಲಿ ನಾವು ಎಕ್ಸಾಕ್ಟ್ ಆಗಿ ಇದಕ್ಕೆ 20 ಇಯರ್ಸೇ, 25 ಇಯರ್ಸೇ ಅಥವಾ 30 ಇಯರ್ಸ್ ಅಂತ ಯಾರಿಗೂ ಹೇಳಕ್ಕಾಗಲ್ಲ. ಓನ್ಲಿ ನಮಗೆ ಡೆಂಟಿಷನ್ ನೋಡಿ ಹೇಳ್ತೀವಿ ಟೀತದು. ಸೊ ಡೆಂಟಿಷನ್ ನೋಡ್ಬೇಕಂದ್ರೆ ಅನಿಮಲ್ ಪೋಸ್ಟ್ ಮಾರ್ಟಮ್ ಮಾಡೋ ಟೈಮಲ್ಲಿ ಅಷ್ಟೇ ನಮ್ಗೆ ನೀಟಾಗಿ ಇದೆಲ್ಲ ಗೊತ್ತಾಗೋದು. ಅಥವಾ ಒಂದೊಂದ್ಸಲ ಬೆಲ್ಲ ಏನಾದ್ರು ಕೊಟ್ಟು ಆ ಮಾಡಿಸಿ ನೋಡಿದಾಗ ಒಂದೊಂದ್ಸಲ ಗೊತ್ತಾಗುತ್ತೆ. ಬಟ್ ಎಕ್ಸಾಕ್ಟ್ ಏಜ್ ಹೇಳ್ಬೇಕು ಅಂತಂದ್ರೆ ಡೆಂಟಿಷನ್ ಇಂದ ಅಷ್ಟೇ ನೋಡೋಕ್ಕಾಗೋದು. ಈಗ ಅನಿಮಲ್ ನೋಡಿ ಕಿವಿ ಫೋಲ್ಡಿಂಗ್ ಇದೆ, ಆನೆ ದಪ್ಪಾಗಿದೆ, ಅದು ಪಾದದ ಸರ್ಕಂಫರೆನ್ಸ್ ಇದಿದೆ, ಮತ್ತೆ ಇದ್ರ ಮೇಲೆ ಎಕ್ಸಾಕ್ಟ್ ಏಜ್ ಯಾರಿಗೂ ಹೇಳಕ್ ಬರಲ್ಲ. ಒಂದು ±5-10 years ಆ ಥರ ಹೇಳಿರ್ತೀವಿ. ಸೊ ಅದರಿಂದ ರಿಟೈರ್ಮೆಂಟ್ ಏಜ್ ಕೂಡ ನಮ್ಗೆ ಗೊತ್ತಾಗಲ್ಲ ಎಕ್ಸಾಕ್ಟ್ ಈ 60 ಇಯರ್ಸ್ಗೆ ಇದಾಗ್ತವೆ. ಏನು ಓನ್ಲಿ ಕ್ಯಾಂಪ್ ಬಾರ್ನ್ ಎಲಿಫೆಂಟ್ಸು ಅಥವಾ ಝೂ ಅಲ್ಲಿ ಇದ್ದವಕ್ಕೆ ನಮ್ಗೆ ಎಕ್ಸಾಕ್ಟ್ ಇಯರ್ಗೆ ಅಂತ ಹೇಳ್ತೀವಿ. ಬಟ್ 60 ಇಯರ್ಸ್ ಆದ್ಮೇಲೂ ಕೂಡ ಅನಿಮಲ್ ತುಂಬಾ ಫಿಟ್ ಇದೆ, ಹೆಲ್ತಿ ಆಗಿದ್ದಾನೆ, ಇವನು ಕೆಪಾಸಿಟಿ ಇದೆ, ಮಾಡ್ಬೋದು ಅಂತಂದಾಗ ಮತ್ತೆ ಆ ಮಾವುತ ಕವಾಡಿ ಅವರ ಧೈರ್ಯದ ಮೇಲೆ ನಾವು ಒಂದಷ್ಟು ಆನೆಗಳನ್ನ ಯೂಸ್ ಮಾಡ್ತೀವಿ. ಸೊ ರಿಟೈರ್ಡ್ ಆಗಿದ್ರು ಕೂಡ ಕೃಷ್ಣ ಎಲಿಫೆಂಟ್ ಅಂತ ಇತ್ತು ನಮ್ದು, ಮತ್ತೆ ಈಗ ಅರ್ಜುನ ಇತ್ತು. ಸೊ ಇವೆಲ್ಲ ಆನೆಗಳನ್ನ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಿದ್ವಿ. ಏನಂತಂದ್ರೆ ನಮ್ಗೆ ಆ ಆನೆದ್ದು ನಮ್ಗೆ ಹೆಲ್ತ್ ನೋಡ್ರೆ ಗೊತ್ತಾಗುತ್ತದು. ಸೊ is capable ಮಾಡ್ತಾನೆ ಇಲ್ವಾ, ಆಗಲ್ವಾ ಇದಕ್ಕೆ ಅಂದಾಗ ಚೂಸ್ ಮಾಡ್ತೀವಿ.
And this holds good for ಅಂಬಾರಿ ಕ್ಯಾರಿಯಿಂಗ್ ಆಲ್ಸೋ.
ಹೌದು, ಅಂಬಾರಿ ಕ್ಯಾರಿಂಗ್ ಅಷ್ಟೇ. ನಮ್ದೇನು 60 ಇಯರ್ಸ್ ಆದ್ಮೇಲೆ ಹೆವಿ ವೆಯ್ಟ್ ಅನ್ನೋದು ಹಾಕ್ಬಾರ್ದಿರುತ್ತೆ. ಓನ್ಲಿ ನಾವು ಪ್ರೊಸೆಸಿಂಗ್ಗೆಲ್ಲ ಏನು ಇದಕ್ಕೆ ತಾಲೀಮ್ ಏನು ಯೂಸ್ ಮಾಡ್ತೀವಲ್ಲ ಅದಕ್ಕೆ ಯೂಸ್ ಮಾಡೋದು. ಮತ್ತೆ ಹಳೆ ಆನೆಗಳನ್ನ ಹೊಸ ಆನೆ ಟ್ರೈನ್ ಮಾಡೋದಕ್ಕೋಸ್ಕರ ತಗೊಳ್ಬೋದು ನಾವು. ಸೊ ಈಗ ಏನೇ ನಾವು ಆನೆ ಕ್ಯಾಪ್ಚರ್ ಮಾಡಬೇಕು, ಹುಲಿ ಹಿಡಿಬೇಕು ಅಂದ್ರೂ ಹೊಸ ಆನೆಗಳನ್ನ ತಗೊಂಡೋದ ತಕ್ಷಣ ಅವು ಕೆಲಸ ಮಾಡೋಕ್ಕಾಗಲ್ಲ. ಸೊ ಇದು ಇನ್ನೊಂದು ಆನೆ ನೋಡ್ಬಿಟ್ಟೇನೆ ಇದು ಕೆಲಸ ಕಲಿಯೋದು, ಆ ಥರ ಇರುತ್ತೆ.